ಅವ್ವ ಕಟ್ಟಿಸೇ ಬಿಟ್ಟೆ ಜೋಕಾಲಿನ? ಯಾರು ಕಟ್ಕೊಟ್ರ?
ಕಾಕ ಕಟ್ಕೊಟ್ರು ಬೇ. ಇದು ಕಾಕಾಗ ನಿನ್ನೆ ಹೇಳಿದ್ದೆ, ಕಾಕ ನಾಳೆ ಸ್ವಲ್ಪ ಜೋಕಾಲಿ ಕಟ್ಕೊಡ ಅಂತೇಳಿ, ಮತ್ತೆ ಕಟ್ಟಿ ಹೊಲಕ್ಕೆ ಹೋದ ಕಾಕ.
ಅಲ್ಲ ಯವ್ವ ನಾನು ಹಾಂ ನೀನ ಕಾಲೇಜಿಲ್ಲ ನೀವತ್ತು ನಿಂದ?
ಇವತ್ತು ಸುಟ್ಟಿ ಕೊಟ್ಟಾರೇವ.
ಹೌದನ? ಹ್ಞೂ, ಬೇಷ್ ಆತ್ ಬಿಡು. ಯವ್ವ ಸಾವಕಾಶ ಆಡ್ವಾ ಯವ್ವ, ನೀ ಆಡ ನೋಡಿದ್ರೆ ನನಗೆ ತಿರ್ಗಾಕತ್ತವ ಲಕ್ಷ್ಮಿ.
ಅದ್ರಾಗ ಏನೈತ್ ಬೇ ಹೆದರುದು, ಬಾ ಆಡ್ವ ನೀನು. ಆಡ್ ಬೇ ಅವ್ವ.
ಅಯ್ಯ ನೀನ ಸಣ್ಣಗೆ ನನ್ನ ಯಾರ ನೋಡಿದಾರೆ ಇದೇನ ಮುದುಕಿ ಆಗೈತಿ ಜೋಕಾಲಿ ಆಡತ್ತ ಅನ್ಬೇಕದ.
ಬೇ ಖುಷಿಯಾಗಿರಾಕ ವಯಸ್ಸು ಮುಖ್ಯ ಅಲ್ಬೇ, ನಾವು ಖುಷಿ ಖುಷಿಲಿಂದ ಇರಬೇಕು ಪ್ರತಿ ಕ್ಷಣನೂ. ನಾವು ಖುಷಿಲಿಂದ ಇರಾಕ ಅವ್ರು ಏನಂತಾರ ಇವ್ರು ಏನಂತಾರ ಅಂತಂದು ಅನ್ಕೊಂತ ಕುಂತ್ರ ನಮ್ಮ ಖುಷಿ ಎಲ್ಲ ಹಾಳು ಮಾಡ್ಕೋತೀವಿ ನೋಡ್ ನಾವು. ಬಾ ಆತ್ ಬಾ.
ಯವ್ವ ನಾವಲ್ಲಿ ಬಿಡುವ, ನಿಮ್ಮ ಚಿಗವನ್ ಕರ್ಕೊಂಡಾಡ್ ನೀಲ.
ಏ, ಬಾ ಬೇ ಚಿಗೋಣ ಆಡ್ತಾ ಬಾ ಅಂತ ಕುಂದ್ರ ಬಾ.
ಯವ್ವ ಸಾವಕಾಶ ದೂಡ ಯವ್ವ.
ಏ ತಡಿ ಬೇ, ಏ ಸಾವಕಾಶ ತಡಿ, ಹಾಂಗ ದುಡ್ತೀನಿ ನಾಳೆ ಆಡ್ನಿ, ಕುಂದ್ರ ಸುಮ್ನ.
ಅಯ್ಯೋ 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 ಯವ್ವ, ಏ ಲಕ್ಷ್ಮಿ ಸಾವಕಾಶ ದೂಡ. ಅಯ್ಯೋ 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 ಯವ್ವ ನಾವಲ್ಲಿ ಬಾ ಯವ್ವ ಲಕ್ಷ್ಮಿ, ನಿಂದ್ರಸಿದ ಜೋಕಾನ ಕೆಳಗೆ ಇಳಿತೀನಿ. ಯವ್ವ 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 ಚಳಿನ ತಿರ್ಗಾಕತ್ತವ ಯವ್ವ ನಂದು.
ಇಲ್ಲ ಬೇ ಸಾವಕಾಶ ಹೋಗ್ತೀನಿ ಕುಂದ್ರಿ.
ಆದ್ರೆ ಏನ ಹೇಳ, ಜೋಕಾಲಿ ಆಡಕತ್ರ ನಮ್ದು ಸಣ್ಣರಿದ್ದಾಗಿಂದ ಜೀವನ ಎಲ್ಲ ನೆನಪಾಗತ್ತೆ ನೋಡ ಲಕ್ಷ್ಮಿ.
ಆಡ್ವಾ ಅಂತ ಹೇಳಿದ್ದೆ. ಹಳೇ ಮಲಕ್ ನಮ್ದು ಹಳೇದ ಬಾಲ್ಯ ಜೀವನ ನೆನ್ಸ್ಕೊಳಕತ್ರ ಎಷ್ಟು ಖುಷಿ ಆಕತ್ತಿಲ್ ಬೇವ. ಆಡ ಸುಮ್ನ, ಮಂದಿ ಏನಂತಾರ ಏನಾರ ಯಾಕ ಅನ್ವಲ್ರ ಕಣ್ಣಾರ ನಮ್ಮ ಜೀವನಕ್ಕೆ ಬಂದೇನು ಹೆಲ್ಪ್ ಮಾಡಲ್ ಬೇವ.
ವಯಸ್ಸು ಏನಕ್ಕೆ ವಯಸ್ಸು ತಿಳುವಳಿಕೆ ಹೇಳ್ತೀನಿ ನೋಡಿ ನಮಗ ನೀನು ಕರೆ ಬಿಡುವ ಅದು. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಜೋಕಾಲಿ ಆಡೋಣಂತ ಜೋಕಾಲಿ ಕಟ್ಟಿದ್ವಿ ನೋಡ್ರಿ ನಾವು. ನಮ್ಮ ಮಗಳ ಲಕ್ಷ್ಮಿ ಹೇಳಾಕತ್ತಿದ್ದು ಒಂದು ರೀತಿಯಲ್ಲಿ ಸರಿ ಅಂತ ನನಗನ್ನಿಸ್ತ್ರಿ, ನಿಮಗೆ ಸರಿ ಅನ್ನಿಸ್ತಾ ಇಲ್ಲ ಹೇಳ್ರಿ. ಈಗ ನಮ್ಮ ಖುಷಿಗಳನ್ನು ನಾವು ಬೇರೆದವರಿಂದ ಬೇರೆಯವರ ಹೇರಿಕೆಗೆ ಅವ್ರು ಹಿಂಗೆ ನಾ ಹಿಂಗೆ ಮಾಡಿದ್ರೆ ಅವ್ರು ಏನಂತಾರೆ, ಏನಕ್ಕೆ ಏನಂತಾಳ, ಅವ ಏನಂತಾನ, ಇವ್ರು ಏನಂತಾರ ಅಂತಂದು ನಾವು ಹಂಗೆ ಎಲ್ಲ ನಮ್ಮ ಖುಷಿಗಳನ್ನು ನಾವು ಬದಿಗೆ ಒತ್ತಕ್ಕೊಂತ ಬಂದ್ವಿ ಅಂದ್ರೆ ನಮ್ಮ ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಖುಷಿ ಒಳಗೆ ಈಗ ಮನೆಯೊಳಗೆ ಇರುವಂಥ ಹೆಣ್ಮಕ್ಳು ಸಣ್ಣ ಸಣ್ಣ ವಿಷಯ ಒಳಗೂ ಖುಷಿ ಪಡ್ತಿರ್ತಾರೆ ರೀ. ಅದ ಸಣ್ಣ ವಿಷಯನ ನಾವು ಹಾಳು ಮಾಡ್ಕೊತ ಹೋದ್ವಿ ಅಂದ್ರೆ ರೀ ಒಂದು ಖುಷಿನ ನಾವು ಪಡ್ಲಿಕ್ಕಂದ್ರೆ ಏನು ಅನಿಸುತ್ತೆ ಹೇಳ್ರಿ, ಹೌದಿಲ್ರಿ? ಸಣ್ಣ ಪುಟ್ಟ ಖುಷಿಗಳು ಏನೇ ಇದ್ರೂ ಆಗಿಂದಾಗ ನೀವು ಖುಷಿಗಳನ್ನು ಮೆಲುಕು ಹಾಕ್ರಿ, ಎಷ್ಟು ಸಂತೋಷ ಆಕತ್ರಿ ನಮ್ಗೆ, ಹೌದಾ ಏನಿಲ್ರಿ? ಸಾಕು ನಾನು ಹೇಳ್ತೀನಿ, ನೀ ಆಡ್.
ಆಡ್ಬೇ ನೋಟೆ.
ನೀನು ಸರಿವಾ ಸಾಕು, ನಾ ಈತ ಕಡೆ ಕುಂತಿರ್ತೇನೆ, ನಿಮ್ಮ ಚಿಗವನ್ ಕರಿ ಹೋಗಿ ಆಡ್ತಾಳಕಿ.
ಆಯ್ತಾ ಚಿಗವ ಬಾ ಇಲ್ಲೇ. ಇಲ್ಲ ಲಕ್ಷ್ಮಿ, ಚಿಗವ ಜೋಕಾಲಿ ಆಡ್ ಬಾ. ಏ ನೀ ಆಡ್ ಬಾ, ನಾವ್ ಅಲ್ಲಿ ತಗೋ, ನೀ ಆಡು.
ಅರೆ ಯವ್ವ ಬಾ, ನಾನು ಅಲ್ಲಿ ಅಂದಿದ್ದಕ್ಕೆ ನಾನು ಹತ್ತಿ ಶಾಡ್ಶಾ ಬಾ ಈಗಕಿ.
ಹೌದಾ ಅಕ್ಕ, ನೀ ಆಡಿದೆ? ನಾನು ಆಡ್ತೀನಿ ತಡೆ ಕಂಗಾರೆ. ಲಕ್ಷ್ಮಿ ಮೇಲೆ ಕಾಸದುಕ ಚಿಗವ ಆತಾಳ. ಅಕ್ಕ, ನಾವು ಸಣ್ಣರಿದ್ದಾಗ ನಮ್ದು ಹಿತ್ತಲ್ದಾಗ ಒಂದು ದೊಡ್ಡದು ಗಿಡ ಇತ್ತಕ್ಕ, ಆ ಗಿಡಕ್ಕೆ ಕಟ್ಟಿಸಿ ಆಡ್ತಿದ್ವಕ್ಕ ನಾವು. ಇಬ್ಬಿಬ್ರ ನಿಂದಿರ್ತಿದ್ವಕ್ಕ, ಒಬ್ರು ಕುಂದ್ರುದು, ಹಿಂದೊಬ್ರು ನಿಂದ್ರ ಎದ್ ನಿಂದ್ರು, ಮುಂದೊಬ್ರು ಎದ್ ನಿಂದ್ರದು, ಮಸ್ತ್ ಆಡ್ತಿದ್ವಿ ನೋಡಕ್ಕ ಸಣ್ಣರಿದ್ದಾಗ.
ನಮ್ದು ಹಿಂಗವ ದೊಡ್ಡದು ಇದ್ರ ಗಿಡಕ್ಕೆ ಕಟ್ಟಿ ಬಿಡುವಾರ ದೊಡ್ಡ ಹಗ್ಗದ್ಲೆ, ಎಲ್ಲಾರು ಗೆಳತ್ಯಾರ ಹಂಗೆ ಆಡೋದು ಆಡೋದು ಆಡೋದು, ನಿಂತ ಜಿಕ ತಗೊಳ್ಳೋರು ಯಾರು, ಕುಂತ ಜಿಕ ತಗೊಳ್ಳೋರು ಯಾರು, ಮಸ್ತ್ ಬಿಡು ಯವ್ವ. ಸಣ್ಣ ಹುಡುಗರು ಇದ್ದಾಗಿಂದ ಜೀವನ ಭಾರಿ ನೋಡಲ್ಲ.
ಏಕ ಅದ ಒಂಥರ ಜೀವನ ಚಂದ.
ಗಿರ್ಜಾರ್ ನೋಡಿ ಕರಿತೀನಿ ತಡಿ, ಆಡ್ತಾವ ಪಾಪವು.
ಕರಿ ಕರಿ ಬ್ಯಾಡ್ಲಿ ಅವರು ಗಿರ್ಜಕ್ಕ ಚಿಗವರು ಅಷ್ಟ್ರು ಕರಿ ಅವ್ರನು. ಯವ್ವ ಎಷ್ಟು ಮಸ್ತ್ ಆತೈತೆ ನೋಡಿ.
ಲಕ್ಷ್ಮಿ ಯಾರು ಕಟ್ಕೊಟ್ರು ಜೋಕಾಲಿನ? ನಾನು ಯಾಕೆ ಜೋಕಾಲಿ ಕಟ್ಟುವರೆ ಕಟ್ಟೆ ಇಲ್ಲ ಕಟ್ಟೆ ಇಲ್ಲ ಅನ್ನಕತ್ತಿದ್ ನೋಡು. ಕಾಕಾಗ ಹೇಳಿದ್ನ ಚಿಗವ, ಅದಕ್ಕ ಹೊಲಕ್ಕೆ ಹೋಗೋ ಮುಂದ ಕಟ್ಟಿ ಹೋದ್ರ ಅವ್ರು ಜೋಕಾಲಿ ಆಡುವ ಹಂಗಾರ ಅಂತ ಹೇಳಿ. ಏ ಚಲೋ ಆತ್ ಬಿಡು.
ಮೆಲ್ಕಾಸ ದೂಕ ನೀ ಏನು?
ಏ ಇಲ್ಲ ಬೇ ಚಿಗವ, ಹೆದರಂಗಿಲ್ಲ ತಗೋ. ಸಾಕು ಬಿಡುವ, ಐತಿನ ಆಡ್ ಬಾ ಲಕ್ಷ್ಮಿ ನೀನು. ಆ ಚಿಗವ ಆಡ ಆಡ.
ಚಿಗಡ ಮನ್ಯಾಗ ಕಟ್ಟಾಕ್ ಬರ್ತಿತ್ವ, ಕಾಲ್ ಕಲಾಗಕತ್ತ ಏನು ಜೋಕಾಲಿ ಮತ್ತು ಕಟ್ಟಿ ಕಟ್ಲಾರ್ದಂಗೆ ಆಡಾಕ ಅವರು ರಡ್ಡಾಡ್ತಿರ್ತಾರ, ಹಂಗೆ ಕಾಲು ಬಡ್ಸ್ಕೊಂತ ಏನು ಜಿಕ ತಗೊಳ್ಳೋದು ಅಂತೇಳಿ. ಇದು ಮೊನ್ನೆ ಶೇಂಗಾ ಹೊಡ್ಯಾಕ ಇದನ್ನ ಖಾಲಿ ಮಾಡಿದ್ವಲ್ಲ, ನಿಟ್ಟೊಟ್ಟದ ಇದನ್ನ ಕ್ವಾಣಿ, ಅದಕ್ಕೆ ಇದನ್ನ ಜೋಕಾಲಿ ಆಡ್ತಾವ ಬಿಡು ಹುಡುಗರು ಅಂತೇಳಿ ಇದೇ ಮಾಡಿದ್ ನೋಡಿ ನಾನು. ಲಕ್ಷ್ಮಿ ಅಂಕರ್ ಬೇಕಾವ ಜೋಕಾಲಿ, ಅದ್ರ ಸಂಬಂಧ ಶೇಂಗಾ ಹೊಡೆದು ಸ್ವಚ್ಛ ಮಾಡಿಬಿಟ್ಟು ನೋಡವತ್ತ.
ಇಲ್ಲ ಆಡೋಲಕ್ಕ ಖಾಲಿನೇ ಐತದ ಇದೇನು ಕ್ವಾನಿ ನಡೀತೈತಿ.
ವಾ ಕಮಲಕ್ಕ ಜೋಕಾಲಿ ಆಡತ್ತೀರ? ಬಾರಯ್ಯವ, ನಿನ್ನ ಕರಿಬೇಕು ಅಂದ್ಕೊಂಡು ಮಾತಿನ ಗತ್ಲೆ ಹಂಗ ಬಿದ್ದಿ ನೋಡು. ಕರಿತೀನಿ ತಡಿವ ಗಿರ್ಜಕ್ಕ ಅವ್ರನ್ನ, ಅವರು ಆಡ್ತಾವ ಅಂತ ಹೇಳಿ ಅನ್ನೋರಾಗ ನಿನ್ನ ಬಂದು ನೋಡು.
ಹೌದನ ಕಮಲಕ್ಕ, ನೀ ನಾನೇ ಆಡಿದ್ದು ನಂಗೆ ಬಿಡ, ನಾನೇ ಆಡ್ತೀನಿ. ಏ ಬರ್ರಿ ಬರ್ರಿ, ನಾನು ಭಾಳ ತಡಕತ್ತ ಬಾ ಗಿರ್ಜಕ್ಕ. ಏ ನಾನು ಬಿಟ್ಟ ಜೋಕಾಲಿ ಆಡತ್ತೀರನೇ ನೀವು? ಅದಾರೇನಕ್ಕ ಇನ್ನು ಯಾರು ಆಡಕತ್ತಿಲ್ಲ ಬಾ, ನಾವು ಆಟ ಆಡೇವಿ. ಗಿರ್ಜಕ್ಕ ಈಗ ಬಂದಾರ, ಬರ್ರಿ ಆಡ್ ಬರ್ರಿ.
ನಾನು ಎದ್ ನಿಂದಿರ್ತೀನಿ, ನೀ ಕುಂತ ಜಿಕ ತಗೊಳ್ಳಿ ಅಂತ ಬಾ, ಇಬ್ರು ಹತ್ತನ್ ಬಾ ಜೋಕಾಲಿಯಾಗ.
ಆತಾತು, ಬಂದೆ ಬಂದೆ. ಲಕ್ಷ್ಮಿ ಒಮ್ಮೆ
ದೂಕ್ ಕೈ ಬಿಟ್ಟು ನಾವು ಜಿಕ ತಗೊಂತೀವಿ.
ಹ್ಞೂ ಚಿಗವ, ದುಸ್ಲಾ?
ಹ್ಞೂ ದುಗುಸ್ ದುಗುಸ್. ಓ ಕನಸ ಜೋಕಾಲಿ ಚೀಕುವಿನ ಜೊತೆಯಲ್ಲಿ.
ಏ ಹಗುರ್ಕ ಜೀಕ ತಗೊಂತೀನಿ ತಡ್ಲೆ, ದುಗುಸ್ ಶಿಕ್ಷಿ ಕೆಳಗ ಗಿರ್ಜಿ.
ಏ ಇಲ್ಲ.
ಇವ ಸಾಕಾತ್ವ ಇವ, ನಾ ಹೇಳ್ತೀನಿ ತಡಿ ಬಾ ಇವ ಕೆಳಗ.
ಸಣ್ಣಾರಿದ್ದಾಗಿಂದ ಜೀವನನ ಚಂದಲ್ಲ ಕಮಲಕ್ಕ. ಹ್ಞೂ ಯವ್ವ, ಇದೆಲ್ಲ ಸಂಸಾರ ಜಂಜಾಟ ಇರಂಗಿಲ್ಲ. ಸಣ್ಣಾರಿದ್ದಾಗ ಬರೇ ಮಾಡಿ ತಿನ್ನು, ಕೆಲಸ ಏನ್ರ ಹೇಳಿದ್ರೆ ತಾಯಿ ತಂದೆ ಹೇಳಿದ್ರೆ ಕೆಲಸ ಮಾಡೋದು, ಕಣ್ ತುಂಬ ನಿದ್ದೆ ಮಾಡೋದು, ಇವ ಅದ ಚಂದವ ಇವ ಜೀವನ. ಇದು ಯಾರು ಹೇಳ್ಯಾರ ಇವ ವಲ್ಯವ ನಾನು. ಬರ್ರಿ ಬರ್ರಿ ಬಾ, ಚಾ ಕುಡಿತಂತ ಬರ್ರಿ, ಚಾ ಮಾಡ್ತೀನಿ. ಬೇಡವಾ ಕಮಲಕ್ಕ, ಮತ್ತೆ ಕೆಲಸ ಹಚ್ತಂಗ ಹೋಕಿವ ನಾವು, ಬೇಡ ನೀವು ಮಾಡ್ಕೊಂಡು ಕುಡೀರಿ.
ಏ ಬರ್ರಿ ಗಿರ್ಜಕ್ಕ, ಚಾ ಮಾಡ್ತೀನಿ ಬರ್ರಿ. ಯಾರು ಬೇಡ ಬರ್ರಿ, ಇಷ್ಟು ನಮ್ಮ ಮನೆಗೆ ಬರ್ರಿ, ನಾನು ಚಾ ಮಾಡ್ತೀನಿ.
ಹ್ಞೂ ಹೌದು ನೋಡಿ, ರೇಣಿ ಕರ್ದ ಕರಿತಾಳ ಕಮಲಕ್ಕ, ನಿಮ್ಮ ಕೆಲಸ ಆಗಿದ್ರೆ ಬಾ ಅವ್ರ ಮನೆಗೆ ಹೋಗೋಣಂತ. ಹ್ಞೂ ಬ್ಯಾಡವ, ಇಲ್ಲೇ ಮಾಡ್ತೀನಿ ಬರ್ರಿ.
ಏ, ನಮ್ಮಂತಾರ ಬಡ್ರ ಮನೆ ನೀವು ಯಾಕೆ ಚಾ ಕುಡಿತೀರಿ ಬಿಡುವ, ಬಾ ಅಂದ್ರೆ ಬರಂಗಿಲ್ಲ. ಅಕ್ಕ ಪಾಪ ಅಷ್ಟ್ ಕರೆಕತ್ತಾರ, ಹೋಗುನ್ ಬಾ. ಏವ ಹೋಗ್ ಬೇ, ಅಷ್ಟ್ ಕರೆಕತ್ತ ಚಿಗವ ಪಾಪ ರೇನಕ್ ಚಿಗವ, ಹೋಗು, ನಾ ಅಮ್ಮಗೆ ಹೇಳ್ತೀನಿ ಹೋಗು. ಬರ್ವಾ ಲಕ್ಷ್ಮಿನ ಹೋಗಂದ್ಲ ಬಾ ಹೋಗುನು. ಲಕ್ಷ್ಮಿ ನೀನು ಬರ್ವಾ. ಅಲ್ಲೇ ಸಿಗವ, ನಂದು ಓದೋದೈತಿ, ಓದ್ಕೊಂತೀನಿ ನಾನು. ನಿಮ್ಮ ಅವನ್ನ ಚಿಗವನ್ ಕರ್ಕೊಂಡು ಹೋಗ್ರಿ.
ಇಲ್ಲ, ಇನ್ನೊಂದು ದಿನ ನಿಮ್ಮ ಮನೆಗೆ ಬರ್ತೇನೆ, ಇವತ್ತಿಲ್ಲೇ ಬಾ ಚಾ ಮಾಡ್ತೀನಿ ಕುಡಿ ಅಂತ.
ನಿಮ್ಮ ಮನ್ಯಾಗ ತಿನ್ನೋದು ಮತ್ತೆ ಏನಾರ ಕೊಟ್ಟ ಕೊಡ್ತಿರ್ತಿ, ಚಾನು ಮಾಡ್ತಿ. ನಿಮ್ಮ ಮನ್ಯಾಗ ಅಂಕರ 2 ದಿನಕ್ಕೊಮ್ಮೆ ಇಲ್ಲೇ ಚಾ ನಮ್ದು ಸಂಜೆ ಕರ ಮುಂಜೆ ಕರ. ಬಾ ನಮ್ಮ ಮನೆಗೆ ಬಾ.
ನಡಿ ಬಾ, ನೀ ಬಿಡುವಂಗೆ ಕಾಣಂಗಿಲ್ಲ, ನಡಿ ಹೋಗು ನಂಗಾರ. ಲಕ್ಷ್ಮಿ ನೀ ಹಾಡೋ ಮುಂದೆ ಕರಿಯಾ, ನಾನು ಬರ್ತೇನೆ, ಅದು ಹೊರೆ ಅದಾಗಿತ್ತಂದ್ರೆ.
ಹ್ಞೂ ರೀ ಆತ ಚಿಗವ ಕರಿತೀನಿ ತಗೋ, ಆಡ್ರಿ ಅಂತ ಬಂದು. ನಂದು ಓದ್ಕೋದೈತೆ, ನಾನು ಓದ್ಕೋತ ಕುಂದಿರ್ತೀನಿ.
ಹ್ಞೂ ಮಾತು ತಗೋ, ನಮ್ಮದು ಎಲ್ಲ ಹೊರೆ ಆಗೈತಿ. ಏನು ಬಾಂಡೆ ತಿಕ್ಕೇನಿ ಎಲ್ಲ ಇದನ್ನ ಒಗ್ಯಾನ ಮಾಡ್ಯಾ ಚಿಗವ, ಎಲ್ಲ ಅಡುಗೆ ಮಾಡಿಟ್ಟೈತಿ ನೋಡಿ, ಹೊಟ್ಟೆ ಹಸ್ರು ಏನ್ರ ತಿನ್ನ. ಹೋದಾರ ಬರ್ತೇವೆ ನಾವು.
ಹ್ಞೂ ಹ್ಞೂ ಬೇ ಆತ, ಹೋಗಿ ಬರ್ಬಿ.
ಬರ್ರಿ ಕಮಲಕ್ಕ, ಬರ್ರಿ ಕುಂದ್ರ ಬರ್ರಿ, ಬಾ ನೀಲ ಗಿರ್ಜಾವತ್ತ ಬಾ.
ಅವ್ವ, ನಿನ್ಗೆ ಕೆಲಸ ಹಚ್ಚಕ್ ಬಂದಂಗಾತ್ ನೋಡ್ ನಾವು ಅರೇನವ.
ಏ ಕಮಲಕ್ಕ ನೋಡು, ಅಲ್ಲ ಕಮಲಕ್ಕ, ನಿಮ್ಮ ಮನೆಗೆ ಎದಕ್ಕೆ ಹಂಗ ಮಾತಾಡ್ಕೊತ ಕುಂದ್ರಾಕ್ ಬಂದ್ರಣ ಏನ್ರ ಮಾಡಿದ್ದು ತಿನ್ನಕ ಕೊಡ್ತೀವ, ಚಾ ಮಾಡ್ಕೊಡ್ತೀವಿ. ನಮ್ಮ ಮನೆಗೆ ಒಟ್ಟ ಬರೋದೇ ಇಲ್ಲ, ಅದಕ್ಕೆ ಇವತ್ತು ಬಾ ಬಾ ಅಂತ ಕರ್ಕೊಂಬಂದ್ ನೋಡುವ.
ಅವ್ವ, ಆಕಿ ನಿಂಗ ಒಂದು ರೊಕ್ಕ ಕೊಟ್ಟೇನಿ ಇಲ್ಲ ಅಲ್ಲಿ ಅರೇನವ. ಆಕಿ ಮೊನ್ನೆ ಹಂಗ ನನ್ನ ಮುಂದೆ ಹೇಳಿ, ಗಿರ್ಜವನ್ ಮುಂದೆ ಹೇಳಿ, ಮತ್ತೆ ನೀಲಾಗ ಹೇಳ ಅಂತ ಹಿತ್ತಲ್ದಾಗ ಕೊಟ್ಟು ಬಂದಿನಿ ಇಲ್ಲೇವ ಆಕಿದು.
ಒಟ್ಟ ಬಂದಿವ ಇವ ಅದ್ರ ಪಿಡೆಗೆ ಎತ್ಲಿ. ಅಲ್ಲ ಕಮಲಕ್ಕ, ಬೇಕಂದಾಗ ಮನ್ಯಾಗ ಹಂಗ ಬೆಲ್ಲ ಬ್ಯಾಳಿ ಎಣ್ಣೆ ಅನ್ನೋದಿಲ್ಲ ಎಲ್ಲ ಹೋಯ್ತಾ ಬಂದು ಒಟ್ಟು ಪಗಾರ ಹಾಕಿಲ್ವ ಕೊಡ್ತೇನಂದ್ರ ಇದು ಮಾಡಿಲ್ಲ ಊರ್ ಬ್ಯಾಂಡ್ಲಿ ಹೋಗದ್ ಬಂದ್ ನೋಡು, ತೊಗೊಂಡ್ ಹೋಗಿ ಹಾಳಾಗ್ಲಿ ಹಡ್ಬಿಟ್ಟು ಇನ್ನೊಮ್ಮೆ ನಿನ್ನ ಅಂತಕ್ಕೆ ಬಂದಿದ್ದು ಇದೊಮ್ಮೆ ಬಂದೆ ನಿನ್ನ ಹಾಯ್ದೆ ಇಲ್ಲ ಅಂತ ಹೇಳಿ ನಾನು.
ಆ ಊರು ಚಂದ ಮಾಡ್ಲಿ. ಅಲ್ಲ ಕಮಲಕ್ಕ, ಹೋದ ವರ್ಷ ನಮ್ಮ ತವ್ರ ಮನ್ಯಾರು ಸೀರೆ ಕೊಟ್ಟು ಕಳ್ಸಿದ್ರವ, ಅದು ಎಂಥವ ಇದ್ರವ ಅವು ಮೆತ್ತಗೆ ಕಾಟನ್ ಸೀರೆ ಬರ್ತಾವಲ್ಲ ಅಂಥವು ಕೊಟ್ರ 800 900 ರೂಪಾಯಿ ಮುಟ್ಟಿದ್ವು ಅಂತವು. ಅದು ನಮ್ಮ ಪೀಡಗೆ ಹಾಯ್ಲಿ ಮನೆ ಮಡಿಸ್ಕೊಂತ ಕುಂತೇನಿ, ಯಾ ಸನ್ನಿಲೆ ಮತ್ತೇನು ಅವ್ರು ಇದೇ ಬಂದಂಗೆ ಕೊಟ್ಟು ನೀವ ಕಮಲಕ್ಕ, ಏ ಬೇಕು ಸೀರೆ ಒಂದಿಟ ಕೊಡ ಏವ, ಚಂದ ಐತಿ, ಒಂದು ಫಂಕ್ಷನಿಗೆ ಹೊಂಟೇನಿ ಮತ್ತು ಕೊಡು, ನನ್ನ ಕಡೆ ಇಲ್ಲ ಅಂದ್ಲೆ. ಏನು ಬಿಡ ಆಜುಕ್ ಬಾಜುಕ ಮತ್ತು ಒಲ್ಲೆ ಅನ್ನೋದು ಹೆಂಗೆ ಬಾಯ್ ಬಿಟ್ಟ ಕೇಳಕತ್ತ ಅಂತ ಹೇಳಿ ಕೊಟ್ಟನೆ ಕಮಲಕ್ಕ. ಅದ್ರ ಮತ್ತೆ ನನಗೆ ಎಲ್ಲರ ಅದನ್ನ ಕಿಡಿ ಸಿಡಿಸ್ಬಿಟ್ಟ ಅವಡ ಕಮಲಕ್ಕ ಸೀರೆಗೆ. ಅದನ್ನ ಉಟ್ಕೊಳಕ್ ಬರ್ತದನ, ಅದು ಪೂಜೆಗೆ ಪುನಸ್ಕಾರ ಉಟ್ಕೊಳಕ ಬರಲ್ವಾ, ಅದು ಬರೋದಿಲ್ಲ ಗಿರ್ಜಾವ ಅದು. ಅದನ್ನ ಹೆಂಗೆ ಮಾಡಿ ಎಳಿ ತುಂಬ್ತಾರ ನೋಡು, ಪೇಟ್ಯಾಗ ಕೇಳ್ಬೇಕ, ಪೂಜೆಗೆ ಪುನಸ್ಕಾರ ಉಟ್ಕೋಬೇಡ ಏನಾರ, ಮತ್ತು ಅದನ್ನ ಕಟ್ ಮಾಡಿಸಿ ಅಷ್ಟೇ ಪಿಕೋ ಮಾಡಿಸಿ ಬಿಡು. ಅದನ್ನ ಎಲ್ಲಿದಾಗಿತ್ತದು ಅದ್ರನ್ಯಾಗ ಕಿಡಿ ಸಿಡಿಸಾಳ ಎಲ್ಲಿ ಹೋಗಿ ನಿಂತೈತೇನು ಬಾಯ್ ತಕೊಂಡು ಬಾಪ್ ಕಟ್ಟು, ಅದ್ರ ಬಾಪ್ ಕಟ್ಟನ ಬಡಿಯ ಎಲ್ಲರ ಇಲ್ಲ ಅಷ್ಟೇ ಕಟ್ ಮಾಡ್ಸ ಸಿಂಪರ್ ಮನ್ಯಾಗ ಕಟ್ ಮಾಡಿಸಿ ನಡುವಾಗಿತ್ತಂದ್ರ ಎಳಿದಿ ತುಂಬಸ ಅದಕ್ಕೆ ಏನು ನಡುವು ಮತ್ತು ಕಡ್ಯಾಗ ಆಗಿತ್ತಂದ್ರೆ ಹೆಂಗೆ ಮಾಡು, ಬಡ ಬಡ ಕಟ್ ಮಾಡಿಸಿ ಪಿಕೋ ಮಾಡಿಸಿ ಬಿಡು. ಅಷ್ಟ ಮಾಡ್ತೀನಿ ತಡಿವ ಕಮಲಕ್ಕ. ಮತ್ತೆ ಅದಕ್ಕಿದ್ದಿ?
ತಡಿ ಕಮಲಕ್ಕ, ಒಂಚೂರ ಬಂದೆ.
ಯಾರೇನವ ಏನು ಬೇಡ ಬಾರೇವ, ಚಾ ಅಷ್ಟ ಹಾಕೊಡ್ ಬಾ ಅವನ್ನೆಲ್ಲ ಯಾಕೆ ಇದು ಮಾಡ್ತಿ ಬಾ ಬೇಡ.
ಕಮಲಕ್ಕ, ನಮ್ಮ ಕೈ ರುಚಿ ನೋಡಿ ಹೆಂಗಾಗ್ಯಾವ ನೋಡು, ಚಕ್ಲಿ ಮಾಡಿದ್ದೆ ಹಬ್ಬಕ್ಕೆ ನೋಡಿ ಹೆಂಗಾಗ್ಯಾವ.
ನೋಡುವ ಸಪ್ಪಳ ಇಲ್ದಂಗ ಚಕ್ಲಿ ಮಾಡಿ ಆಡು ರೇನಿ ಬರೋದಲ್ಲ ಬರೋದಲ್ಲ ಅಂದು.
ಕಮಲಕ್ಕನ್ ಕೇಳ ಬಂದೆ ನೋಡ, ಅತಿ ಎಷ್ಟೆಷ್ಟು ಹಾಕ್ಬೇಕು ಕಮಲಕ್ಕ ಅಂತ ಕೇಳ್ಬೇಕಾರೆ ಕಮಲಕ್ಕನ್ ಕೇಳ್ಕೊಂಬಂದ ಮಾಡೇನೆ, ನನಗೆಲ್ಲ ಬರ್ಬೇಕು ಮಾಡಕ್ಕೆ, ಕಮಲಕ್ಕ ನಂಗೆ ಆಗಂಗಿಲ್ಲ, ಆಕೆ ಚಲೋ ಹಾಕವಲ್ಲ, ಅದಕ್ಕೆ ಅಳತಿ ಕೇಳ ಬಂದೆ, ಹೇಳಿದ್ಲೆ ಹೆಂಗೆ ಮಾಡೋದು ಏನಂತೇಳಿ.
ಹೌದನ ಅಂದಿತ್ತು ಪಾಪ ಮನೆ ಮಾಡೋ ಮುಂದೆ ಬರ್ಲಿನವ ಮಾಡ್ಕೊಡ್ಲಿನ ಅಂತಂದೆ. ನಾವು ಅವಾಗ ಇವತ್ತು ಇದನ್ನ ಮಾಡಾತಿದ್ವಿ, ಉಂಡಿ ಕಟ್ಟಕತ್ತಿದ್ವಿ, ಅದಕ್ಕೆ ಬರೋದಾಗಲಿಲ್ಲ ನನಗೂ. ಪಾಪ ತಾನ ಮಾಡ ನೋಡು, ಚಲೋ ಆಗ್ಯ ನೋಡು, ಪಳ್ಳಗ ನೋಡು.
ತಗೋರಿ ಕಮಲಕ್ಕ ತಿನ್ರಿ, ತಗೋವ ಗಿರಿಜಾ ತಿನ್ನ.
ಚಲೋ ಆಗ್ಯ ನೋಡ, ಪಳ್ಳಗ ನೋಡು. ಚಲೋ ಆಗ್ಯಾವ ರೇ, ನಾವು ಮಸ್ತ್ ಆಗ್ಯಾವ ನೋಡು, ಪಳ್ಳಗ ಬಾರಿ ಚಲೋ ಆಗ್ಯಾವ.
ಚಲೋ ಆಗ್ಯಾವ ಏನಕ್ಕ, ಮಸ್ತ್ ಆಗ್ಯಾವ ನೋಡು, ಒಂದ್ ಈಟ ಗಟ್ಟಿಗಿಲ್ಲ ಏನಿಲ್ಲ, ಬಾರಿ ಪಳ್ಳಗ್ಯಾವ. ನೀ ಹೆಂಗೆ ಹೇಳಿದ್ದಿಲ್ಲ ಕಮಲಕ್ಕ ಹಂಗ ಅಳತಿ ಎಲ್ಲ ಹಾಕಿದ್ ನೋಡುವ.
ಏ ಒಳ್ಳೆ ಚಲೋ ಆಗ್ಯಾವ ಚಕ್ಲಿ, ಬಾರಿ ಚಲೋ ಆಗ್ಯಾವ ನೋಡು. ಮಾಡಾಕ್ ಬರಂಗಿಲ್ಲ ಅಂದ ಒಂದೇ ಸರ ಎಷ್ಟು ಚಲೋ ಮಾಡಿ ನೋಡು.
ತಿನ್ರಿ ಬನ್ನಿ, ಚಾ ಸುಲ್ಕೊ ಬರ್ತೇನೆ.
ಇಲ್ಲಿ ಮ್ಯಾಗ ಏನ ಇಟ್ಟಿಲ್ಲ, ಅಡುಗೆ ಮಾಡತ್ತಿದ್ದೇನೆ.
ಏ ಅನ್ನಕ್ಕಿಟ್ಟೇನೆ ಗಿರಿಜಾ ಒಟ್ಟು, ಮತ್ತೆ ಮಧ್ಯಾಹ್ನಕ್ಕೆ ಬೇಕಲ್ಲ, ಅದಕ್ಕೆ ಕೊಟ್ಟು ಅನ್ನ ಸಾರು ಮಾಡಿದ್ರಾತ ಅಂತ ಹೇಳಿ ಬಿಸಿ ಅನ್ನಕ್ಕಿಟ್ಟಿದ್ ನೋಡು. ತಗೋರ್ವ. ಏ ನಾನು ಮರತ್ತ ಆರು ಹಾಕಿನಿ ನೋಡು, ಆರು ಕಪ್ಪಿಗೆ ಹಾಕಿನಿ ನೋಡು. ಇರ್ತಾವ ಹೊಳೆ ಸುರುತ್ತೇನೆ ಡಬ್ರಿ ತೋರಿ.
ಯಾಕ ಯಾವ್ದು ಅಂದಾಗದಿ?
ಇಲ್ವಾ, ಕಲ್ಲವ್ವ ಪಾರ್ವತಿ ಬಂದಿರ್ತಿದ್ರಲ್ಲ, ಅವ್ರಿಗೆ ಹಂಗ ದ್ಯಾಸ ಇಲ್ಲ ನೋಡಗ, ಹಂಗ ಅವ್ರ ಹೆಸರಿಲ್ಲ ಹಂಗ ಸೋಸೆ ಬಿಟ್ಟು ನೋಡು. ತೋರು ಚಾ ಅರ್ಧ ತಿಡ್ರಿ. ಏ ಚಕ್ಲಿ ತಗೋರೆ, ಬರೀ ಚಾ ಅಷ್ಟ ಕುಡಿಯತ್ತಿಲ್ಲ, ಚಕ್ಲಿ ತಿನ್ರಿ.
ಬ್ಯಾಡ್ವಾ ಸಾಕು, ತಿಂದಿ ಬೇಡ, ತೆಗೆದಿಟ್ಬಿಡ ಅವ್ನು ಡಬ್ಬೆ ಹಾಕಿ ಸಾಕವಾ ನಮಗೆ. ಗಿರ್ಜಾವ್ ನೀವು ತೋತಿದ್ರ ತೋರಿ. ಬೇಡವಾ ಕಮ್ಲಕ್ಕ, ನಾನು ತಿನ್ನೆ, ಬೇಡ ಬೇಡ ತೆಗೆದು ಸಾಕರಿ ನಾವು.
ಇರ್ಲಿ ಹುಡು ಜೀವ ಐತಿ, ಮತ್ತೆ ಮಾಡಿ ಏನಿಲ್ಲ ಒಯ್ಲೆ ಚಕ್ಲಿ ಹೊಣ್ಣೆ.
ಬೇಡವಾ ನಾನು ಮಾಡ್ತೀನಿ, ನಾನು ಹಿಟ್ಟಿದ್ದಿದ್ದಿಲ್ಲ ಗಿರ್ನಿಗೆ ಒಟ್ಟು ಅಕ್ಕಿ ಹಿಟ್ಟದು ಹಾಕಿಸ್ಕೊಂಬಂದು ಮಾಡಿದ್ರತಂತೆ, ಅದಕ್ಕೆ ಬಿಟ್ಟೆ ನಾನು.
ಯಾಕ ತಗೊಂಡು ಹೋಗೋಣ.
ನಿಮ್ಮ ಮನ್ಯಾಗ ಹುಡುಗರು ಅದಾವ ತಿಂತಾವು, ತೆಗೆದಿಡುವ ಬೇಡ ಸಾಕು. ಅಯ್ಯ ಒಯ್ಲೆ ಮಂಜುಗ ಪಾಪ ಒಯ್ ಏನಾಗತ್ತ ಒಯ್, ಮತ್ತೆ ನೀ ಮಾಡ್ದೆ ತಂದು ಕೊಡಿ ಅಂತ.
ಏ ತಂದು ಕೊಡುದು ಬ್ಯಾಡ ಬಿಡ ಇವ. ಒಯ್ ಹುಡುಗ ಜೀವ ಐತಿ ಪಾಪ, ಕರೆದ್ರ ಸತಿ ಬರುದಿಲ್ಲ, ಬರ್ತೇನೆ ತಡಿ ದೊಡವ ಶಿವ ಅನ್ಕೊಂತ ಬಿಡ್ತಾನ. ಹಂಗ ಸಾಲಿಗೆ ಹೋಗಿ ಮುಂದೆ ಕರೆದ್ರು ಬರುದಿಲ್ಲ.
ಅಯ್ಯ ನಮ್ದು ವಹಿವಾಟು ಐತಲ್ಲ ರೀ, ನಾವು ಬರ್ತಾನ. ನಾ ಎದಕ್ಕೆ ಕರದ್ನೆ ಮಾಡೀನಿ ಅಂದ್ರೆ ಡೈರೆಕ್ಟ್ ಅದು ಹಾಲು ಹಾಕಿ ಬರವ ಅವನವ ಪಾಪ ಇಸ್ಕೊಂಡು ಹೋಗ್ತಾನ. ಒಂದಿನ ಹೋಲ್ ಬಿಡು ಸಾಲಿಗೆ ಹೊಂಟತಿ, ಮನ್ಯಾನ ಗಂಡು ಮಕ್ಳ ಜೊತೆ ಯಾರ ಕೈ ಕೊಟ್ಟು ಕಸಿರತ್ತಂದ್ರೆ ಓಡ್ ಬರ್ತಾನ. ಶನಿವಾರ ಒಂದಿನ ಬರೋದಿಲ್ಲ, ದೊಡ್ಡ ಹೋಗ್ತಾನಲ್ಲ ಸಾಲಿಗೆ, ಉಳ್ಕಿದ ದಿನ ಒಯ್ತಾನ ಬಂದು ದೊಡ್ಡವ ಹಾಲು ಹಾಕಿ ಕೊಡು ಡೈರೆಕ್ಟ್ ಕೊಟ್ಟು ಬರ್ತಾನಂತೆ ಪಾಪ. ಏನಾರ ನಾಷ್ಟ ಇಷ್ಟ ಮಾಡತಾನ ಬೇಕಾಗಿತ್ತು, ಪಡ್ಡು ದೋಸೆ ಇಡ್ಲಿ ಇಂಥವಿದ್ರೆ ತಿಂತಾನ. ರೊಟ್ಟಿ ಪಲ್ಯ ಇದ್ರ ಹ್ಞೂ ಒಲ್ಲೆ ದೊಡ್ಡವ ನಾನು, ಒಲ್ಲೆ ದೊಡ್ಡವ ನಾನು ಅಂತ ಹೋಗೇ ಬಿಡ್ತಾನ. ಏ ಕಮಲಕ್ಕ ಒಳ್ಳೆ ಜೀವ, ಆಕೆ ಮಾಡಿದ ಅಡುಗೆಗನ ಜೀವ. ಯವ್ವ ಇದು ಕಮಲ ದೊಡ್ಡವ ಬ್ಯಾಳಿ ಸಾರು ಚಲೋ ಮಾಡ್ತಾಳೆ ಬೇ, ಮಾಡಿದ್ರೆ ಇಸ್ಕೊಂಬಾ ಬೇ ಅಂತತಿ ನೋಡವನ್ನ. ಅಲ್ಲ ನಾ ಮಾಡಿದಾಗ ಕೇಳಕಿನ ಮಾಡಿ ಹುಡುಗನ್ ನೆನಪಾತಂದ್ರೆ ಮತ್ತೊಂದು ಕಲಸ್ನಾಗ ಹಾಕೊಂಡು ಕೊಟ್ಟ ಬಂದ್ಬಿಡ್ತಿದ್ದೆ, ಮತ್ತೆ ಇಂಥದ್ದು ಬಿಡ ಅಂತೇಳಿ.
ಕಮಲಕ್ಕ ದೊಡ್ಡ ಸಹಾಯ ಮನ್ಯಾಗ ನಮಗೆ ಪಾಪ ಏನು ಬರ್ಲಾರ್ದು ಮಾಡ್ಕೊಡೋದು, ಏನಾರ ಇಲ್ಲಿದ್ದು ಕೊಡೋದು ಗನ ನಮ್ಗೆ ಸಹಾಯ ಆಗ್ಯಾ ಬಿಡು. ನಾವ ಇನ್ನೂ ಆಕಿಗೆ ಏನು ಸಹಾಯ ಆಗೋದಿಲ್ಲ.
ಏನು ಸಹಾಯ ಆಗಕ್ಕೆ ಏನೈತೆ ಬಿಡೆ, ಹೆಂಗೆ ಹೊಲ್ದಾಗ ಹೋಗ್ತೀವಿ ಕೊಡ್ತೇವೆ, ಅದ್ರಾಗ ಏನೋ ಇದ್ರೆ ಕೊಡ್ತೇವಿ, ಹೌದಿಲ್ಲ?
ಏನು ನಿಮ್ಮ ಚಿಗವರಿಗೆ ಉಂಡಿ ಕೊಡಕ್ಕೆ ನೀವು ಹೋಗ್ಬೇಕನ, ಇವರು ಹೋಗ್ತಾರ ನಿಮ್ಮ ಅತ್ತೆಯಾರ ಕಮಲಕ್ಕ?
ಅಯ್ಯವ್ವ ನಾವೆಲ್ಲಿ ಹೋಗ್ಬೇಕು, ಹೊಲ್ದಾಗ ಕಳೆಯೋದು ಬಂದಾವು, ನಾವೆಲ್ಲಿ ಹೋಗೋದ ಬಿಡೆ. ಅವ್ರ ನಮ್ಮ ಅತ್ತೆಯರು ಹೋಗ್ತಾರಂತ. ಮೊನ್ನೆ ಮನೆ ಪೂರ್ತಿಗೆ ಎಡಿ ಪೂರ್ತಿಗೆ ಅಷ್ಟು ಉಂಡೆ ಕಟ್ಟಿದ್ವಿ, ಕಟ್ಬೇಕು ಅವ್ರಿಗೆ. ಮತ್ತು ಭಾಳ ದಿನ ಆದ್ರೆ ಕಮಟಕ್ಕ ಅಂತೇಳಿ ಅತ್ತೆಯರು ಬೇಡವಾ ಹೋಗುದು, 2 ದಿನ ಇದ್ದಾಗರ ಮತ್ತು ಹಿಂದಿನ ದಿನ ಕಟ್ಟಿರಿ ಅಂತ ಬೇಡ ಅಂತಂದ್ರೆ ಮತ್ತು ಅವ್ರಿಗೀಗ ಬೇಸನ್ ಉಂಡೆ ಅವೆಲ್ಲ ಆಗ್ಬೇಕು. ಇವಾಗ ದಾನಿ ಉಂಡೆ, ಚಕ್ಲಿ ಜೀವ ಅದರ ಚಕ್ಲಿ, ಏನಾರ ಚೂಡ ಏನಾರ ಮತ್ತು ಇವನ್ನ ಮಾಡ್ಬೇಕು, ಪೇಪರ್ ಅವಲಕ್ಕ್ಯಾರ ಏನು. ಮತ್ತು ಒಣಾದ ಕಟ್ಟಿದ್ರು ಭಾಳ ದಿನಕ್ಕೆ ಹೋಗ್ತಿರ್ತಾರೆ, ಬುತ್ತಿ ಚಂದ ಅನ್ಸೋದಿಲ್ಲ ಅಲ್ಲೇ. ಮತ್ತು ಬುತ್ತಿ ಮಾಡಿ ಕಟ್ಟಿರ್ತೀವಿ ಒಟ್ಟೆ ಮನೆ ಪೂರ್ತೇಕ. ಅಲ್ಲೇ ಅವ್ರು ಅಂತಂಬ್ರಿಗೆ ಒಂದು 4 ಮನೆ ಕೊಡ್ತಾರೆ.
ಅವ್ವ ನಿಮ್ದು ಜಂಜಾಟ ಜಾಗ ಬಿಡು ಕಮಲಕ್ಕ. ಹ್ಞೂ ಹಂಗೆ ಬಿಡ್ರಿ, ಮತ್ತೆ ಏನು ಮಾಡೋದು ಏನಕ್ಕ ಮಾಡೋದವ ಮತ್ತೆ. ಹ್ಞೂ ಹ್ಞೂ ಅವ್ರಿಗೆ ಏನು ಸೀರೆ ಬರ್ತೇನೆ ವರ್ಷ ಬರ್ತಿದ್ರ ಪಂಚಮಿಗೆ, ಈ ಸಲ ಬರಲಿಲ್ಲ. ಮತ್ತೇನು ಒಯ್ತು, ಮತ್ತೇನು ರೊಕ್ಕ ಕೊಟ್ಟು ಬರ್ತಾರೆ ಅತ್ತಿಯರ್ ಸೀರೆ ಒಯ್ತಾರ ಗೊತ್ತಿಲ್ಲ. ಹೌದನ, ಸೀರೆನ ಕೊಡ್ಸಿರ್ತೀರ ವರ್ಷ ಪಂಚಮಿಗೆ? ಹ್ಞೂ ರೀ, ಸೀರೆನ ಕೊಡ್ಸಿರ್ತೀವಿ ಏನಕ್ಕ. ಸೀರೆ ಚಲೋ ಅದಾವ್ರಿ ಅಂತ ಬೇಕಂತ ಅವ್ರ ಬಂದಿರ್ತಾರಲ್ಲ, ಅವ್ರ ತೊಗೊಂಬರ್ತಾರವ. ನಾವು ಮತ್ತೆ ಅಂತಿಂತದ ಯಾಕೆ ತರೋದು ಬಿಡು ಸುಳ್ಳ, ಅವ್ರ ಮನ್ಷಿ ಬಂದಂತ ತೊಗೊಂತಾರ ಅಂತೇಳಿ ಅವರು ಪಾಪ ಹಂಗನಂಗಿಲ್ಲ ಹಿಂಗನಂಗಿಲ್ಲ, ಪಾಪ ಒಯ್ತಾರ.
ಎಲ್ಲೋಗ ನಿನ್ನ ಮಗಳು ಸಾಲಿಗೆ ಹೋಗಾಣ?
ಹ್ಞೂ ಕಮಲಕ್ಕ ಶಾಲಿಗೆ ಹೋಗ್ಯಾಳ. ಅವನು ಶಾಲಿಗೆ ಹೋಗ್ಯಾನ ಕರು ಅಲ್ಲೇ ಇದನ್ನ ಒಂದ ಸಾಲಿಗೆ ಹಚ್ಚೇನಿ ಇಬ್ರು ಕರ್ಕೊಂಡು ಹೋಗ್ಕಾನ ಕರ್ಕೊಂಡ್ ಬರ್ತಾರೆ ಬಿಡಿ. ಹುಡುಗರ್ನ ಬೇರೆ ಬೇರೆ ಕಡೆ ಹಾಕಿದ್ರೆ ರೋಡ್ ಕಡೆ ದಾಟಿ ಹೋಗುದು ಪಾಪ. ನಮಗೂ ದಿನ ಎಲ್ಲ ಕತ್ತಿ ಕಮಲಕ್ಕ ಈಗ ಮನ್ಯಾಗ ಇರ್ತೇವೆ ನಡೀತೈತಿ. ನಾಳೆ ಮಸುಗ್ ಚಲೋ ಆತ ಹೊಲಕ್ಕೆ ಹೊಂಟ್ವಿ ಅಂದ್ರೆ ಬಿಡೋರು ಯಾರು ಹುಡುಗರ್ನ. ಹಂಗಾಗಿ ಇಬ್ರು ಒಂದ ಸಾಲಿಗೆ ಹಚ್ಚೇನೆ, ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಮಾಡ್ತಾನೆ. ಏನು ಶಾಲ್ಯಾಗ ಊಟ ಕೊಡ್ತಾರೆ, ಚಿಂತಿಲ್ಲ. ಮನ್ಯಾಗಿಂತ ತರಬೇಡ್ರಿ, ಶಾಲ್ಯಾಗ ಚಲೋ ಕೊಡ್ತೇವಿ ಮಾಡಿ ಅಂತಾರ ಅವರು ಸರ್ ಟೀಚರ್ಗಳು. ಹಂಗಾಗಿ ಅಲ್ಲೇ ಉಂತಾವು ಮಧ್ಯಾಹ್ನ ಅನ್ನ ಸಾರು, ಒಂದಿನ ಇದನ್ನ ಕೊಡ್ತಾರಂತ ಉಪ್ಪಿಟ್ಟು ಏನೋ ಕೊಡ್ತಾರಂತ, ಒಂದಿನ ಪಲಾವು ಹಿಂಗೆ ಕೊಡ್ತಾರೆ. ತಿಂತಾರ ಅಲ್ಲೇ, ನಮ್ದೇನು ಚಿಂತಿಲ್ಲ. ನಿಕ್ಕಿ ಕಮಲ ಕೊಟ್ಟು ಮನೆ ಕಡೆ ಆಯ್ತಾ ನನ್ನ ಮಕ್ಳು ಏನಿಲ್ಲ ಅಂದ್ ಪರಿಚಯನ ಇಲ್ಲ ಬಿಡು, ಒಟ್ಟ ಬರೋದೇ ಇಲ್ಲಕ್ಕಿ. ಕೆಲಸ ಆಕತ್ತೆ ಯಾರೇನಕ್ಕ ಬೇಸರ ಕತೆ, ಮತ್ತೆ ಮಧ್ಯಾಹ್ನ ಒಂಚೂರು ಮಕ್ಕೊಂಡ್ಬಿಡ್ತೇನೆ. ಹೌದು ಹಂಗಾಗತ್ ಬಿಡ ಅದು. ಆಕಿ 4ನೇ ತದಾಳ, ಅವ 8ನೇ ತದ ನೋಡು. ಮಗ ದೊಡ್ಡವ ಬಿಡ್ರಿ. ಹ್ಞೂ ದೊಡ್ಡ ಮಗ ದೊಡ್ಡವ, ಮಗ ಸಣ್ಣಕ್ಕಿ. ಹಂಗ ಮತ್ತೆ ಏನು ಮಾಡೋದು ಬಿಡು, ಇಬ್ರು ಕೂಡಿ ಹೊಕ್ಕಾರ ಅಂತೇಳಿ ಅಲ್ಲೇ ಹಚ್ಚೇನು. ಮತ್ತೆ ಏನು ಮಾಡೋದು ಹಂಗ, ಮತ್ತೆ ಏನು ಬಡವ್ರದ್ದು ಮನಿದು ದುಡಿಲಾರ್ದ ಇದು ಇಲ್ಲ, ಮತ್ತೇನು ಮಾಡೋದು ಹೊಲ ಸುಗ್ಗಿ ಪಗ್ಗಿ ಬಂದಾಗ ಹೇಳೋದು ಕೆಲ್ಸಕ್ಕೆ.
ಹಂಗ ಬಿಡವ ಹುಡುಗರು ದೊಡ್ಡವಾಗುತ್ತನ ಕನ ತ್ರಾಸ, ದೊಡ್ಡವಾದವಂದ್ರೆ ಮತ್ತೆ ಚಿಂತಿರಂಗಿಲ್ಲ.
ವಿದ್ಯಾ ಅವರು ಕಮೆಂಟ್ ಹಾಕಿದ್ರಿ, ಅವರ ಹಸ್ಬೆಂಡ್ ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತೇಳಿ. ಹೆಸರು ವೆಂಕಟೇಶ್ ಮೂರ್ತಿ. ಹುಟ್ಟುಹಬ್ಬದ ಶುಭಾಶಯಗಳು ವೆಂಕಟೇಶ್ ಮೂರ್ತಿ ಅವರ. ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಸುಮಣ್ಣ ಗಲಗಲಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳಿ ಅಂತ ಹೇಳಿ. ಹಾಯ್ ಸುಮಣ್ಣ ಅವರೇ, ನಿಮಗೂ ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಸಂಗೀತ ಅನ್ನೋರು ಕಮೆಂಟ್ ಹಾಕಿದ್ರೆ, ಆಗಸ್ಟ್ 7ಕ್ಕೆ ಅವ್ರು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಸಂಗೀತ ಅವರೇ, ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ ನಿಮ್ಗೆ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಶಶಾಂಕ್ ಅಂದು ಪೇಪರ್ ಐತಂತ್ರಿ, ವಿಶ್ ಮಾಡಂತ ಹೇಳಿ. ಆಲ್ the best Shashank ಪುಟ್ಟ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ. ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ. ಮುಂದಿನ ಕಥೆಯೊಂದಿಗೆ ಬರ್ತೀವಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗೂ ಇವತ್ತಿನ ಕತೆ ನೋಡಿ ಬಾಲ್ಯದ ನೆನಪು ಆಯ್ತನ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಎಲ್ಲರಿಗೂ ಧನ್ಯವಾದಗಳು ರೀ.